ಆಶೀರ್ವಾದ ಮಾಡುವುದು ಜೊತೆಗೆ ಆಗಲಿಲ್ಲ ಅನ್ನೋ ಸಂದರ್ಭದಲ್ಲಿ ಬಿಜೆಪಿಗೆ ಏನಾಗಿದೆ ಅಪರಾಧ ಮಾತನ್ನ ಪಕ್ಷವನ್ನು ಸಾಕಷ್ಟು ಪರಿಶ್ರಮದಿಂದ ಯಾರು ಬಯಸಲು ತಪ್ಪು ಅಂತ ಪೂರ್ತಿ ಆದರೆ ನಾವೆಲ್ಲ ಪಕ್ಷ ಕಟ್ಟಿರೋರು ಕುತ್ಕೊಂಡು ಪಾರ್ಟಿ ಎಲ್ಲ ಸಿದ್ದರಾಮಯ್ಯ ಸಿದ್ದರಾಮಯ್ಯವ್ರು ಅನೇಕ ಬಾರಿ ಹೇಳಿದ್ದಾರೆ ಪದೇ ಪದೇ ನಿಮಗೆ ಮೀಡಿಯಾ ಅವ್ರಿಗೆ ವಿರೋಧ ಪಾರ್ಟಿ ಅವ್ರಿಗೆ ನಮ್ಮ ಪಾರ್ಟಿದು ಕೆಲವ್ರಿಗೆ ಸುಮ್ಮನೆ ಅದನ್ನ ಚಪರ ಚಪ್ಪರ ಕೆಲವರೆಲ್ಲ ಮಾತಾಡ್ತಾ ಇರ್ತಾರೆ ಈಗ ಯಾವ ಅವಶ್ಯಕತೆ ಇಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ ಯಾವ ವಿಷಯ ಮಾತಾಡೋಕ್ಕೆ ಅದಕ್ಕೆ ನಾವು ಮಾತಾಡೋದು ಪಕ್ಷ ಏನಾದ್ರೆ ನಾವೆಲ್ಲ ಕೇಳ್ಕೊಬಿ ನಮ್ಗೆ ಅಷ್ಟೇ ಯಾಕೆಂದ್ರೆ ಜನ ಏನು ನಮ್ಮನ್ನು ನಂಬಿ ಓದ್ಕೊಟ್ಟಿದ್ದಾರೆ ಅಂತ ಮರಿ ಇಂಪಾರ್ಟೆಂಟ್ ಆಗುತ್ತೆ ಒಂದೊಂದಾಗಿ ಜನರ ಭಾವನೆ ಅಂತ ನಾವು ಕೆಲಸ ಮಾಡ್ಕೊಂಡೋಗ್ತಾ ಇದ್ವಿ ಮಾತನ್ನ ಜನ ಕೂಸ್ಕೊಳ್ತಾ ಇದ್ವಿ ಇನ್ನು ಅನೇಕ ಯೋಜನೆಗಳಿದೆ ಅವೆಲ್ಲ ನಾವು ತಯಾರು ಮಾಡ್ಕೊಳ್ತಾ ಇದ್ವಿ ಯರೇಂಗೆ ಇಂಪ್ಲಿಮೆಂಟ್ ಮಾಡಿ ಮುಖ್ಯ ಬದಲಾವಣೆ ಎಲ್ಲಾ ಕಾಂಪ್ಲೀಟ್ ಆಗಿದೆ ಅದರಲ್ಲಿ ನಾವು ರಿಪೋರ್ಟ್ ಅನ್ನು ಒಂದಾಗಿವಿ ಏರ ದೇವ ಕೃಪೇ ವಡವಕ್ಕೆ ವಡವಕ್ಕೆ ಪ್ರೇರಣೆ ವರ್ಷಾಷ್ಟಲ್ಲ ಕಡೆ ಮೇಲೆ ಸರ್ ವಡಮಡಿಕೆ ಅಂತ ನಾವು ಸೇಮ್ ಆಗಬೇಕು ಅಂತ ಅನ್ನುವಂತ ಬಯಕೆ ಸರ್ ಅವರು ಒಡಂಬಡಿಕೆ ಒಡಂಬಡಿಕೆಯಂತೆ ಸಿಎಂ ಆಗ್ಬೇಕು ನೀವು ಮಾಡಬೇಕು ಅಂತ ನಾನು ಯಾಕೆ ಮಾತಾಡಿದೆ ಅದನ್ನ ಪಬ್ಲಿಕ್ ಅಲ್ಲಿ ಮಾತಾಡೋದಲ್ಲ ನಾನು ನಮ್ಮ ಪಕ್ಷ ಉಂಟು ನಾವೆಲ್ಲ ಒಟ್ಟಿಗೆ ಪಕ್ಷದಲ್ಲಿ ಕೆಲಸ ಸರ್ ಆರು ವರ್ಷ ಕೇಳಿದರೆ ನಾನು ಹೇಳಿದ ಭವಿಷ್ಯ ನಿಜ ಆಗ್ತಾ ಇದೆ ಅಂತ